ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಅತಿಥಿ ಶಿಕ್ಷಕರಿಗೆ ಬೀಳ್ಕೊಡುಗೆ ಸನ್ಮಾನ ಕಾರ್ಯಕ್ರಮ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಗುಟ್ಲಪಲ್ಲಿ ಕ್ಲಸ್ಟರ್ನ ಅತಿಥಿ ಶಿಕ್ಷಕರಿಗೆ ಜಿಎಚ್ಪಿಎಸ್ ಎಸ್ ಪಸುಪುವಾರಪಲ್ಲಿ ಶಾಲೆಯಲ್ಲಿ ಆತ್ಮೀಯ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕ್ಲಸ್ಟರ್ನ ಸಿಆರ್ಪಿ ವಿಜಯ್ ಕುಮಾರ್ ಹಾಗೂ ಬಾಗೇಪಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಆಂಜನೇಯಲು, ಇತರೆ ಗಣ್ಯರು ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ವಿಜಯ್ ಕುಮಾರ್ ಮಾತನಾಡಿ, ಅತಿಥಿ ಶಿಕ್ಷಕರು ನಮ್ಮ ಕ್ಲಸ್ಟರ್ನಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದು, ಅವರನ್ನು ಆತ್ಮೀಯವಾಗಿ ಗೌರವಿಸುವುದು ನಮ್ಮ ಕರ್ತವ್ಯ ಎಂದರು. ನಂತರ ಆಂಜನೇಯಲುರವರು ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನಲ್ಲಿ ಅತಿಥಿ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಎಂ ನಲ್ಗುಟ್ಟಪಲ್ಲಿ ಕ್ಲಸ್ಟರ್ ಒಂದು ರೀತಿ ಮಾದರಿಯಾಗಿದೆ ತಾಲೂಕಿಗೆ ಎಂದರು. ಒಬ್ಬ ಮನುಷ್ಯ ದೊಡ್ಡವನಾದರೆ ಸಾಲದು, ಉತ್ತಮ ವ್ಯಕ್ತಿತ್ವ ಅವಶ್ಯಕತೆ. ಇಂತಹ ವ್ಯಕ್ತಿತ್ವ ಹೊಂದಿರುವಂಥ ಉತ್ತಮ ರೀತಿಯ ಸಿಆರ್ಪಿ ವಿಜಯಕುಮಾರ್ ಎಂದು ಬಣ್ಣಿಸಿದರು. ಅತಿಥಿ ಶಿಕ್ಷಕರಿಗೆ ಶುಭ ಹಾರೈಸಿ ಈ ಸಂದರ್ಭದಲ್ಲಿ ಅತಿಥಿ ಶಿಕ್ಷಕ ಬಾವಾ ಕೆ ಮಾತನಾಡಿ, ನಮ್ಮ ಆತ್ಮೀಯವಾಗಿ ಕಂಡು ಗೌರವವಾಗಿ ನಮ್ಮನ್ನು ಸನ್ಮಾನಿಸಿದ ಎಲ್ಲ ಗಣ್ಯರಿಗೂ ಕೃತಜ್ಞತೆಯನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಸುವಾರಪಲ್ಲಿ ಶಾಲೆ ಶಿಕ್ಷಕರು ಉತ್ತಮ ಭೋಜನ ವ್ಯವಸ್ಥೆ ಮಾಡಿದರು. ಕಾರ್ಯಕ್ರಮದಲ್ಲಿ ಚೇಳೂರು ಹೋಬಳಿ ಸಿಆರ್ಪಿಗಳಾದ ಡಿಕೆ ಬಾಲಾಜಿ, ನರೇಶ್, ಮುತ್ತಪ್ಪ, ಸಮೀವುಲ್ಲಾ ಇವರುಗಳು ಅತಿಥಿಗಳಾಗಿ ಬಂದಿದ್ದು, ಎನ್ಎಂ ಸಮೀವುಲ್ಲಾ ಅವರಿಗೆ ಎಂ ನಲ್ಗುಟ್ಲಪಲ್ಲಿ ಸಿಆರ್ಪಿ ಹಾಗೂ ಎಲ್ಲ ಶಾಲೆ ಶಿಕ್ಷಕರು ಆತ್ಮೀಯವಾಗಿ ಸನ್ಮಾನಿಸಿದರು. ನಂತರ ಕಳೆದ ವರ್ಷ ವರ್ಗಾವಣೆಗೊಂಡ ಬೇರೆ ಕಡೆಗೆ ಹೋದಂತಹ ನರಸಿಂಹಪ್ಪ ಶಿಕ್ಷಕರಿಗೆ ಅಡಿಗೆಯವರಿಗೂ ಸನ್ಮಾನಿಸಿದರು. ಪಸುಲಾರಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, ಸಹ ಶಿಕ್ಷಕ ಲಕ್ಷ್ಮೀನಾರಾಯಣ, ಸಿಆರ್ಪಿರವರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನಿತರಾದ ಜಿ ವೆಂಕಟರಮಣಪ್ಪ, ಕೆವಿ ಶ್ರೀನಿವಾಸ ರೆಡ್ಡಿ, ಉಮೇಶ್, ಶ್ರೀಕಾಂತ್, ವೆಂಕಟೇಶ್, ನೀಲಾವತಿ, ಸುನೀತಾ, ನರಸಿಂಹಪ್ಪ, ನರಸಿಂಹಮೂರ್ತಿ, ರಾಘವೇಂದ್ರ ಇದ್ದು, ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಯ ಸಹಶಿಕ್ಷಕ ಜಯಣ್ಣ, ಶಿಕ್ಷಕರಾದ ಶ್ರೀನಿವಾಸಾಚಾರಿ, ಸುರೇಶ್, ವೆಂಕಟರೆಡ್ಡಿ, ಇತರೆ ಶಿಕ್ಷಕರು ಹಾಗೂ ಮಕ್ಕಳು ಹಾಜರಿದ್ದರು.
ಏನೇ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ಕೂಡ ನಮ್ಮ ಕ್ಲಸ್ಟರಲ್ಲಿ ಎಲ್ಲರೂ ಕೂಡ ಬಹಳ ಅತ್ಯುತ್ತಮವಾಗಿ ಒಗ್ಗಟ್ಟಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಸಹಕಾರ ಕೊಟ್ಕೊಂಡ್ಬಂದಿದ್ದೀರ. ನಿಮ್ಮ ಸಹಕಾರಕ್ಕೆ ನಾನು ಆಭಾರಿಯಾಗಿದ್ದೇನೆ. ಹಾಗಾಗಿ ಈ ಒಂದು ಪ್ರತಿ ವರ್ಷ ಕೂಡ ನಾವು ಈ ಒಂದು ಅತಿಥಿ ಶಿಕ್ಷಕರ ಕಾರ್ಯವೈಖರಿಯನ್ನು ಗಮನಿಸಿ ಅವರಿಗೆ ಸರಳ ಸನ್ಮಾನ ಕಾರ್ಯಕ್ರಮ ಮಾಡುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೇವೆ. ಅದೇ ರೀತಿಯಾಗಿ ಮಾರ್ಚ್ 30ಕ್ಕೆ ಈ ಒಂದು ಅತಿಥಿ ಶಿಕ್ಷಕರ ಕಾರ್ಯಕ್ರಮ ನಿಮ್ಮ ಈ ಶೈಕ್ಷಣಿಕ ಆದಾಯ ಈ ವರ್ಷದ ಕೆಲಸ ಮುಗಿಯುತ್ತೆ. ಮತ್ತು 1ನೇ ತಾರೀಕಿಂದ ನಿಮ್ಗೆ ಯಾವುದೇ ಸಂಭಾವನೆ ಇರೋದಿಲ್ಲ. ಹಾಗಾಗಿ ಈ ಒಂದು ತಿಂಗಳು 30ಕ್ಕೆ ನಿಮ್ಮದು ಕೊನೆ ಆಗುತ್ತೆ. ಇಷ್ಟು ಹೇಳ್ತಾ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಕಡೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಒಂದು ದೇಶ ಕಟ್ತಕ್ಕಂಥ ಕೆಲಸ ನಡೀತಕ್ಕಂಥದ್ದು ಒಂದು ದೊಡ್ಡ ಮನಸ್ಸಿನ ಸಣ್ಣ ಜನರಿಂದ ಅಂತಕ್ಕಂಥ ಮಾತನ್ನು ಒಬ್ಬ ನೇತಾರ ಹೇಳ್ತಾರೆ. ಅಂದರೆ ಮನುಷ್ಯ ದೊಡ್ಡವನಾಗಿದ್ದರೆ ಸಾಲದು, ಅವನಲ್ಲಿ ದೊಡ್ಡ ವ್ಯಕ್ತಿತ್ವ ಇರಬೇಕು ಅಂತಕ್ಕಂಥದ್ದು. ದೊಡ್ಡ ಮನಸ್ಸಿದ್ದಾಗ ಮಾತ್ರ ಆ ಒಂದು ಯಾವುದೇ ಕಾರ್ಯ ಯಶಸ್ವಿ ಕಡೆ ಸಾಗಿಸ್ಕೊಂಡು ಹೋಗತಕ್ಕಂಥ ಒಂದು ದಿಸೆಯಲ್ಲಿ ಅದನ್ನು ಕೊಂಡೊಯ್ಬೋದು ಅಂತಕ್ಕಂಥ ಮಾತನ್ನು ಹೇಳಿರ್ತಾರೆ. ಆ ಮಾತನ್ನು ಹೇಳಿರ್ತಕ್ಕಂಥ ಬೇರೆ ಯಾರೂ ಅಲ್ಲ, ನಮ್ಮ ಡಾಕ್ಟರ್ BR Ambedkar ಅವರು. ಅದು ಹೇಳ್ತಾರೆ, ಒಂದು ದೇಶ ಕಟ್ತಕ್ಕಂಥ ಕೆಲಸ ನಡೀತಕ್ಕಂಥದ್ದು ದೊಡ್ಡ ಮನಸ್ಸಿನ ಸಣ್ಣ ಜನರಿಂದ. ಆದರೆ ಸಣ್ಣ ಜನರಿಂದ ಆಗ್ತಕ್ಕಂಥದ್ದನ್ನು ಹೊರತುಪಡಿಸಿದರೆ ಅಲ್ಲಿ ಬೇರೆ ರೀತಿಯಾಗಿ ನಾವು ಕೀಳರಿಮೆಯಿಂದ ನೋಡ್ತಕ್ಕಂಥದ್ದಲ್ಲ, ಮನುಷ್ಯ ಅಂತ ವ್ಯಕ್ತಿತ್ವ ದೊಡ್ಡದಿರಬೇಕು ಅಂತ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಕಾರ್ಯಕ್ರಮದಲ್ಲಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಎಲ್ಲ ಕಡೆ ಕೂಡ ಅತಿಥಿ ಶಿಕ್ಷಕರು ಬಹಳಷ್ಟು ಜನ ಇದ್ದಾರೆ. ಆದಾಗ್ಯೂ ಕೂಡ ನಾವು ಕಂಡುಕೊಂಡ ಹಾಗೆ ನಮ್ಮ ಬಾಗೇಪಲ್ಲಿ ತಾಲೂಕಲ್ಲಿ 22 ಕ್ಲಸ್ಟರ್ ಇದ್ದಾಗ್ಯೂ ಕೂಡ ಈ ಒಂದು ಕ್ಲಸ್ಟರಲ್ಲಿ ಇದು ನಾನು ಸತತವಾಗಿ ಮೂರನೇ ಬಾರಿ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟು ನನ್ನನ್ನು ಕರೆಸ್ಕೊಂಡು ಒಂದು ಅಷ್ಟು ಹಿತನುಡಿಗಳನ್ನು ಮಾತಾಡಬೇಕು ಸರ್ ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ನಮ್ಮ ವಿಜಯ್ ಕುಮಾರ್ ಅಂತ ಹೇಳಿದ್ರೆ ಅದು ಈ ವಿಚಾರದಲ್ಲಿ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಎಲ್ಲರಿಗೂ ಎಲ್ಲ ವ್ಯಕ್ತಿಗಳು ಶ್ರೀಮಂತರು ಅಂತನೂ ಅಲ್ಲ, ಶ್ರೀಮಂತರಿರ್ತಕ್ಕಂಥವರೆಲ್ಲ ಬಡವರು ಅಂತನೂ ಅಂತಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯಾರು ದಾನ ಮಾಡ್ತಕ್ಕಂಥ ವ್ಯಕ್ತಿತ್ವವನ್ನು ಪಡ್ಕೊಂಡಿರ್ತಾನೋ ಆತ ಹೃದಯವಂತಿಕೆಯಲ್ಲಿ ಶ್ರೀಮಂತ. ಎಷ್ಟೇ ಶ್ರೀಮಂತನಾಗಿದ್ದರೂ ಕೂಡ ದಾನ ಮಾಡ್ತಕ್ಕಂಥ ಗುಣ ಇಲ್ಲ ಅಂತ ಹೇಳಿದ್ರೆ ಆತನು ಶ್ರೀಮಂತನಾಗಿದ್ದರೂ ಕೂಡ ಬಡವನೇ. ಹಾಗಾಗಿ ಈ ಒಂದು ಕ್ಲಸ್ಟರಿಗೆ CRP ಆಗ್ಲಾಗಿರ್ತಕ್ಕಂಥ ವಿಜಯಕುಮಾರರಲ್ಲಿ ನಾನು ಕಂಡುಕೊಂಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಅವರಲ್ಲಿ ಹೃದಯ ಶ್ರೀಮಂತಿಕೆ ಇದೆ, ಬೇರೊಬ್ಬರನ್ನು ಗೌರವಿಸ್ತಕ್ಕಂಥ ಒಂದು ಶ್ರೀಮಂತಿಕೆ ಇದೆ. ಕನಿಷ್ಠ ಸಂಬಳ ತಗೊಂಡ್ರೂ ಕೂಡ ವಿಶೇಷವಾಗಿ ಅದ್ಧೂರಿಯಾಗಿ ಸೇವೆ ಕಂಡುಕೊಂಡಿರ್ತಕ್ಕಂಥ ಈ ಒಂದು ದಿಶೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಅಲ್ಲಿ ಅವರ ಅತಿಥಿ ಶಿಕ್ಷಕರಂತ ನಾವು ಕರೆಯೋಕ್ಕೂ ನಮಗೆ ಮನಸ್ಸು ಬರಲ್ಲ. ಯಾಕಂತ ಹೇಳಿದ್ರೆ ನಮ್ಮಷ್ಟೇ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಇನ್ನೂ ಒಂದು ಕೈ ಮೇಲಾಯಿಸಿ ಅವರು ನಾವು ಏನೇ ಹೇಳಿದ್ರು ಕೂಡ ಆ ಕೆಲಸವನ್ನು ಆ ಒಂದು ಶೈಕ್ಷಣಿಕ ಪರವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ತೊಡಗಿಸ್ಕೊತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಗುರಿ ಇದೆ, ಆದರೆ ಆ ಗುರಿಯನ್ನು ತಲುಪೋದಕ್ಕೆ ನಮಗೆ ಬೆನ್ನೆಲುಬಾಗಿ ತಟ್ಟಿ ಅದನ್ನು ಪ್ರೋತ್ಸಾಹ ಕೊಡ್ತಕ್ಕಂಥ ಒಬ್ಬ ಗುರು ಬೇಕಾಗತ್ತೆ. ಆ ಗುರುಗಳು ಯಾರು ಅಂತಕ್ಕಂಥದ್ದಲ್ಲ, ನಿಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಕೊಡ್ತಕ್ಕಂತಹ ಶ್ರೀಯುತ ವಿಜಯಕುಮಾರ್ ಅಂತ ಹೇಳಿದರೆ ಈ ಸಂದರ್ಭದಲ್ಲಿ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನೀವೆಲ್ಲ ಕೂಡ ಕಡಿಮೆ ಸಂಬಳದ ಪ್ರಶ್ನೆ ಅಂತಿಲ್ಲ, ಇಲ್ಲಿ ಸೇವೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ಸೇವೆಗೆ ಏನಪ್ಪ ಪ್ರತಿಫಲ ನಿನ್ನಲ್ಲಿ ಅಂತ ಕೇಳಿದಾಗ ಗಾಂಧೀಜಿಯವರು ಹೇಳಿದರು, ನೋಡಪ್ಪ, ನಾನು ಮಾಡಿರ್ತಕ್ಕಂಥ ಸೇವೆಗೆ ಸೇವೆಯನ್ನೇ ಪ್ರತಿಫಲ, ಬೇರೆ ಏನೂ ಕೂಡ ನಾನು ಪ್ರತಿಫಲ ಪ್ರತಿಫಲಾಪೇಕ್ಷೆ ಅಂತಕ್ಕಂಥದ್ದು ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಪ್ರತಿ ವರ್ಷ ಕೂಡ ಈ ಒಂದು ಕ್ಲಸ್ಟ್ರಲ್ಲಿ ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಯಾಕಂತ ಹೇಳಿದರೆ ಅವರು ನಮ್ಮ ಗೆಸ್ಟ್ಸ್, ನಮ್ಮ ಶಾಲೆಗೆ ಅತಿಥಿಗಳಾಗಿ ಬಂದಿದ್ದಾರೆ, ಕ್ಲಸ್ಟರ್ಗೆ ಅತಿಥಿಗಳಾಗಿ ಬಂದಿದ್ದಾರೆ, ತಾಲೂಕಿಗೆ ಅತಿಥಿಗಳಾಗಿ ಬಂದಿದ್ದಾರೆ. ಅವರಷ್ಟಲ್ಲೂ ಅವರ ಸೇವೆಯನ್ನು ಗುರುತಿಸಿ ಅವರನ್ನು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥ ದಿಸೆಯಲ್ಲಿ ಒಂದು ಸಂತೋಷಕರವಾಗಿರ್ತಕ್ಕಂಥ ಒಂದು ಕೂಟವನ್ನು ಏರ್ಪಡಿಸಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅದ್ಧೂರಿಯಾಗಿ ಇದು ಬಹಳ ಎಷ್ಟು ಸೌಜನ್ಯಯುತವಾಗಿರ್ತಕ್ಕಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದರೆ ನೋಡಿ, ಎಲ್ಲ ಶಿಕ್ಷಕರು ಸೇರಿ ಒಂದೆಡೆ ಸೇರಿ ಒಂದೆಡೆ ಕುಳಿತು ಊಟ ಮಾಡಿ ವ್ಯವಸ್ಥಿತವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಶಾಲೆ ಎಲ್ಲ ಕೂಡ ಸಿಬ್ಬಂದಿ ವರ್ಗದವರು, ಅಡಿಗೆಯವರು ಮತ್ತು ನಮ್ಮ ಈ ಒಂದು ಈ ನೈಬರ್ಹುಡ್ ಶಾಲೆಗಳಲ್ಲಿರ್ತಕ್ಕಂಥ ಎಲ್ಲ ಗುರುಗಳು, ಗುರುಮಾತೆಯರು, ಮಕ್ಕಳು ಕೂಡ ಇದೆಲ್ಲ ಕೂಡ ಸಹಕಾರದಿಂದ ಬಹಳ ಉತ್ತಮವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಈ ಒಂದು ಅತಿಥಿ ಶಿಕ್ಷಕರ ಬೀಳ್ಕೊಡುಗೆ ಕಾರ್ಯಕ್ರಮ ಅಂತಕ್ಕಂಥ ಮಾಡಿದ್ದಾರೆ. ಈ ದಿಸೆಯಲ್ಲಿ ಈ ಕ್ಲಸ್ಟರ್ನ ಎಲ್ಲ ಶಿಕ್ಷಕರನ್ನು ಮತ್ತು ಎಲ್ಲ ಈ ಒಂದು ವ್ಯಾಪ್ತಿಯ ನಮ್ಮ ಹೋಬಳಿ ಎಲ್ಲ CRP ಮಿತ್ರರನ್ನು, ವಿಶೇಷವಾಗಿ ನಮ್ಮ ನೆಮ್ಲನ್ಪುಟ್ಪಲ್ಲಿಯ ಕ್ಲಸ್ಟರ್ನ ವಿಜಯಕುಮಾರನ್ನ ಅಭಿನಂದಿಸ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಒಂದಷ್ಟು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟೊತ್ತು ನಮ್ಮ ಅಭಿಪ್ರಾಯವನ್ನು ಅಭಿವೃದ್ಧಿ ಹಂಚಿಕೊಂಡಿರುವಂಥ ಆಂಜನೇಯ ಸರ್ ಅವರಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆಯಬೇಕಾಗಿದ್ರೆ ಸುಮಾರು ಜನ ಇದಕ್ಕೆ.